Audio Jungle.
ಸಂಘಟನೆಗಳು ಶೋಷಿತರ ಧ್ವನಿ ಆಗಲಿ, ಸ್ವಾರ್ಥಕ್ಕಾಗಿ ಸಂಘಟನೆಗಳು ಬೇಡ. ಬಡವರ, ದೀನದಲಿತರ, ಕೂಲಿ ಕಾರ್ಮಿಕರ, ಶೋಷಿತರ ಪರವಾಗಿ ಸಂಘಟನಾತ್ಮಕ ಕಾರ್ಯ ಚಟುವಟಿಕೆಗಳು ನಿರಂತರವಾಗಿ ನಡೆಯುತ್ತಿರಬೇಕು. ಅಹಿಂದ ಸಂಘಟನೆಯು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಬಲಿಷ್ಠವಾದ ಸಂಘಟನೆ ಎಂದು ಜಿಲ್ಲಾಧ್ಯಕ್ಷರಾದ ಸೋಮನಗೌಡ ಮರಿಗೌಡ್ರು ಹೇಳಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಗದಗ ಜಿಲ್ಲಾ ಸಂಘಟನೆಯ ವತಿಯಿಂದ ಲಕ್ಷ್ಮೇಶ್ವರ ತಾಲೂಕಾ ಅಹಿಂದ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಿಲ್ಲಾ ಗೌರವಾಧ್ಯಕ್ಷರಾದ ಸೋಮಣ್ಣ ಬೆಟಿಗೇರಿ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಲಕ್ಷ್ಮೇಶ್ವರ ತಾಲೂಕ ಘಟಕದ ಅಧ್ಯಕ್ಷರಾಗಿ ಮಹಮ್ಮದಗೌಸ ಗಾಡಗೋಳಿ, ಉಪಾಧ್ಯಕ್ಷರಾಗಿ ಹನುಮಂತಪ್ಪ ಸರಗುಣಕಿ, ಜಿಲ್ಲಾ ನಿರ್ದೇಶಕರಾಗಿ ಶಿವಣ್ಣ ಕಬ್ಬೇರ, ಕಾರ್ಯದರ್ಶಿಯಾಗಿ ಮಲ್ಲಪ್ಪ ಹುಯಿಲಗೋಳ ಸೇರಿದಂತೆ ಅನೇಕ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಅಹಿಂದ ಮುಖಂಡರಾದ ನಿಂಗಪ್ಪ ಬನ್ನಿ, ರಾಮಣ್ಣ ರಿತ್ತಿ, ಯಲ್ಲಪ್ಪ ಸೂರಣಗಿ, ಅಬ್ದುಲ್ ರಜಾಕ್ ಗಾಡಗೊಳಿ, ಅಶೋಕ್ ತಳವಾರ, ಭರತ್ ರಾಜ್ ಗುಡಗೇರಿ, ಛಾಯಪ್ಪ ಬಸಾಪುರ, ಮುದುಕಣ್ಣ ಗದ್ದಿ, ನೀಲಪ್ಪ ಪಡಿಗೇರಿ, ಭರಮಣ್ಣ ಸರಸೂರಿ, ಶೇಖಪ್ಪ ತಳವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Somanna Yattinahalli, Huligere news TV channel, Gadag.
ಜಿಲ್ಲಾ ಕಮಿಟಿಯ ಸಲಹೆ ಸೂಚನೆಯನ್ನು ಇವತ್ತು ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದು ಏನಂದ್ರೆ, ನಮ್ಮ ಅಹಿಂದ ಸಂಘಟನೆ ಏನಂದ್ರೆ, ಇದ್ರಾಗ ಯಾವುದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇದ್ರಾಗ ಏನು ಉದ್ದೇಶಗಳನ್ನಿಲ್ಲ. ನಮ್ಮ ಅಹಿಂದ ಸಂಘಟನೆ ಏನಂದ್ರೆ ಉದ್ದೇಶ ಅಂದ್ರೆ, ನಮ್ಮ ಅಹಿಂದ ಸಂಘಟನೆ ಅಂದ್ರೆ ಏನಾರ ಜನರಿಗೆ ಅನ್ಯಾಯ ಆಗೈತೆ ಅಂದ್ರೆ ಹೋಗಿ ಅಲ್ಲಿ ಅವರಿಗೆ ಹೆಲ್ಪ್ ಮಾಡೋದು ಮತ್ತು ಈ ಬಡ ಮಕ್ಕಳಿಗೆ ಏನಾರ ಎಜುಕೇಶನ್ ಸ್ವಲ್ಪ ಕೊರತೆ ಐತಿ, ಅವ್ರಿಗೆ ಏನಾರ ಇದಾಗಿಲ್ಲ ಅಂದ್ರೆ ಅವ್ರ ಹೆಲ್ಪಿಂಗ್ ವಿಚಾರ ಮಾಡೋದು, ಆರೋಗ್ಯದಲ್ಲಿ ಅವ್ರಿಗೆ ಏನಾರ ಇದಾಯ್ತು ಅಂದ್ರೆ ಹಾಸ್ಪಿಟ್ಲ್ ಹೆಲ್ಪ್ ಮಾಡೋದು, ಇಂಥವೆಲ್ಲ ನಾವು ಅಲ್ಲಿ ಅನ್ಯಾಯ ಆಗೈತೆ ಅಂದ್ರೆ ಅಲ್ಲಿ ಹೋಗಿ ನಮ್ಮ ಜಿಲ್ಲಾ ಕಮಿಟಿ ಹೋಗಿ ನಾವು ಅಲ್ಲಿ ಹೆಲ್ಪ್ ಮಾಡ್ಕೊಂತ ಬಂದಿದ್ದೀವಿ.